Hello friends, welcome back to our channel. ಸ್ನೇಹಿತರೆ, ಶ್ರಾವಣಿ ಸುಬ್ರಹ್ಮಣ್ಯ ಈ ಧಾರಾವಾಹಿ ಸಾಕಷ್ಟು ಜನರಿಗೆ ಒಂದು ರೀತಿಯ ಎಂಟರ್ಟೈನ್ಮೆಂಟ್ ಜೊತೆಗೆ ಅಪ್ಪ ಮಗಳ ಬಾಂಧವ್ಯದ ಬಗ್ಗೆ ಮನಮುಟ್ಟುವಂತೆ ತೋರಿಸುವ ಧಾರಾವಾಹಿ ಅಂತಲೇ ಹೇಳಬಹುದು. ಅಪ್ಪನಿಗಾಗಿ ಮಗಳು ಹಂಬಲಿಸೋದು, ಅಪ್ಪನ ಪ್ರೀತಿಗಾಗಿ ಕಾಯೋದು, ಅಪ್ಪ ಒಮ್ಮೆ ಮಾತನಾಡಿಸಿದ್ರೆ ಬೆಟ್ಟದಷ್ಟು ಖುಷಿ ಪಡೋದು, ಮನೆಯವರೆಲ್ಲರೊಟ್ಟಿಗೆ ಖುಷಿ ಖುಷಿಯಿಂದ ಏನೇ ಕಷ್ಟ ಇದ್ರೂ ಏನೇ ನೋವಾದ್ರೂ ನಗ್ನಗ್ತಾ ಮಾತನಾಡೋ ಮುಗ್ಧ ಪಾತ್ರಕ್ಕೆ ಶ್ರಾವಣಿ ಅಂತ ಹೆಸರಿಡಲಾಗಿದೆ. ಈ ಶ್ರಾವಣಿ ಪಾತ್ರಧಾರಿಯ ನಿಜವಾದ ಹೆಸರು ಆಶಿಯಾ ಫಿರ್ದೋಸ್. ಹೌದು, ಆಶಿಯಾ ಫಿರ್ದೋಸ್ ಅವರು ಈ ಹಿಂದೆ ಕೂಡ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ರು. ಜೊತೆಗೆ ಕೋಮಲ್ ಅವರ ನಟನೆಯ ಕಾಲಾಯ ತಸ್ಮಯ ನಮಃ ಈ ಒಂದು ಸಿನಿಮಾದಲ್ಲಿಯೂ ಕೂಡ ಬಣ್ಣ ಹಚ್ಚಿದ್ರು. ಸದ್ಯ ಶ್ರಾವಣಿ ಪಾತ್ರಧಾರಿ ಆಶಿಯಾ ಫಿರ್ದೋಸ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದು ಇದೀಗ ಸಖತ್ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ನಟಿ ಕೊಟ್ಟಂತಹ ಹೇಳಿಕೆಯಾದ್ರೂ ಏನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಶ್ರಾವಣಿ ಅಲಿಯಾಸ್ ಆಶಿಯಾ ಫಿರ್ದೋಸ್ ನಿಮಗೂ ಕೂಡ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರಾವಣಿ ಪಾತ್ರದಲ್ಲಿ ಆಶಿಯಾ ಫಿರ್ದೋಸ್ ನಟಿಸ್ತಾ ಇದ್ದಾರೆ. ಇವರಿಗಿನ್ನೂ ಬಹಳ ಚಿಕ್ಕ ವಯಸ್ಸು. ಹೌದು, 1998 ಮಾರ್ಚ್ 22ರಂದು ಬೆಂಗಳೂರಿನಲ್ಲಿಯೇ ಆಸಿಯಾ ಫಿರ್ದೋಸ್ ಅವರು ಜನಿಸ್ತಾರೆ. ಇನ್ನು ಆಶಿಯಾ ಫಿರ್ದೋಸ್ ಅವರು ಬೆಂಗಳೂರಿನಲ್ಲಿ ಈಗಲೂ ಕೂಡ BBA ಓದ್ತಾ ಇದ್ದು, ಮಾಡ್ಲಿಂಗ್ನಲ್ಲಿ ಇಂಟ್ರೆಸ್ಟ್ ಇರ್ತಕ್ಕಂಥ ಆಶಿಯಾ ಅವರು ಸಾಕಷ್ಟು ಆಡಿಷನ್ಗಳಲ್ಲಿ ಭಾಗವಹಿಸಿ ಸದ್ಯ ನಮ್ಮ ಕನ್ನಡ ಕಿರುತೆರೆಯಲ್ಲಿ ಸಕ್ರಿಯ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆಶಿಯಾ ಫಿರ್ದೋಸ್ ಅವರಿಗೆ ಆಸಿ ಬಾರ್ಬಿ ಕ್ವಾಟ್ಲೆ ಅಂತೆಲ್ಲರೂ ಕರೀತಾರಂತೆ. ಇನ್ನು ಆಶಿಯಾ ಫಿರ್ದೋಸ್ ಅವರು ಆಗ್ಲೇ ಹೇಳ್ದಂಗೆ ಕನ್ಯಾಕುಮಾರಿ ಧಾರಾವಾಹಿಯ ಜೊತೆಗೆ ಸದ್ಯ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿ ನಟಿಸ್ತಾ ಇದ್ದು, ಕಾಲಾಯ ತಸ್ಮಯ ನಮಃ ಸಿನಿಮಾದಲ್ಲೂ ಕೂಡ ಬಣ್ಣ ಹಚ್ಚಿದ್ರು. ಇದೀಗ ಆಸಿಯಾ ಫಿರ್ದೋಸ್ ಅವರು ಖಾಸಗಿ ಚಾನೆಲ್ ಒಂದಕ್ಕೆ ಸಂದರ್ಶನವೊಂದನ್ನು ಕೊಟ್ಟಿದ್ದು, ಆ ಸಂದರ್ಶನದಲ್ಲಿ ತಮ್ಮ ಬಗ್ಗೆ ಹಾಗೂ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಆಶಿಯಾ ಫಿರ್ದೋಸ್ ಅವರು ತುಂಬಾ ಸೈಲೆಂಟ್ ಅಂತೆ. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತ್ರ ಮಾತನಾಡ್ತಾ ಉಳಿದ ಕಡೆ ಸೈಲೆಂಟ್ ಆಗಿ ಇರ್ತಾರಂತೆ. ಯಾರಾದ್ರೂ ಚೇಷ್ಟೆ ತಂಟೆ ತಕರಾರು ಮಾಡಿದ್ರೆ ಅಂತ ಕಡೆ ವೈರಲ್ ಆಗ್ತಾರಂತೆ, ಅಂದ್ರೆ ವೈಲೆಂಟ್ ಆಗ್ತಾರಂತೆ. ಇನ್ನು ಆಶಿಯಾ ಫಿರ್ದೋಸ್ ಅವರಿಗೆ ಮೊದಲೇ ಲವ್ ಅಲ್ಲಿ ಬ್ರೇಕಪ್ ಆಗಿತ್ತಂತೆ. ಹೌದು, ಆಸಿಯಾ ಫಿರ್ದೋಸ್ ಅವರು ಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ ಅವರಿಗೆ ಲವ್ ಆಗಿತ್ತಂತೆ. ಆ ಲವ್ ಕೂಡ ಬ್ರೇಕಪ್ ಆಗಿತ್ತಂತೆ. ಆದರೆ ಹುಡುಗ ಯಾರು, ಯಾಕೆ ಬ್ರೇಕಪ್ ಆಯಿತು ಅನ್ನೋದ್ರ ಬಗ್ಗೆ ಮಾತ್ರ ಯಾವುದೇ ರೀತಿಯ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.